ravichandran ಅವ್ರು ಬಂದು ಇಲ್ಲಿ ನಿಂತ್ಕೋತಾರೆ, ಎರಡು ಥರ ವೇಷ ಮಾಡ್ಕೊಂಡು. ಇಲ್ಲೂ ಮ್ಯಾಚ್ ಮಾಡ್ತೀನಿ ನೋಡಿ ನಾನು. ಇಲ್ಲೇ ನಿಂತ್ಕೊಂಡು ಜಗ್ಗೇಶ್ ಅವರು ಫೋನ್ ಮಾಡ್ತಾರೆ ravichandran ಅವ್ರಿಗೆ. ಯಾಕೆ ಅಂದರೆ ಅವರು ಆಕಾಶ ಆಡಿಯೋದಲ್ಲಿ MD ಆಗಿರ್ತಾರಲ್ಲ, ಆ ಕ್ಯಾಸೆಟ್ಗಳನ್ನೆಲ್ಲ ಮುಖ್ಯಮಂತ್ರಿ ಚಂದ್ರು ಅವರು ಡೂಪ್ಲಿಕೇಟ್ ಮಾಡಿ ಮಾರ್ತಾ ಇರ್ತಾರೆ. ಆಗ ಜಗ್ಗೇಶ್ ಅವ್ರು ಫೋನ್ ಮಾಡಿಬಿಟ್ಟು ಹೇಳ್ತಾರಲ್ಲ, ನಂಗೆ ಯಾರು ಅಂತ ಗೊತ್ತಾಯಿತು, ಅವ್ನ ಗೋಡೌನ್ ಎಲ್ಲಿದೆ ಅಂತ ಗೊತ್ತಾಯಿತು. ಇದೇ ಇದರಲ್ಲೇ ನೀವು ನೋಡ್ಬೋದು, ಅಲ್ಲೂ ಗ್ರಿಲ್ ಇದೆ, ಇಲ್ಲೊಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಬಟ್ ಈಗ ಆ ಐಸ್ ಕ್ರೀಮ್ ಪಾರ್ಲರ್ ಇಲ್ಲ, ಬದಲಿಗೆ ನಂದಿನಿ ಪಾರ್ಲರ್ ಇದೆ ಇಲ್ಲಿ. ಸೊ ಈ ಸೀನ್ ನಡೆಯೋದು ಇಲ್ಲೇನೆ ಸ್ನೇಹಿತರೆ. ಇಲ್ಲಿ ಗಡಿಬಿಡಿ ಗಂಡ ಶೂಟಿಂಗ್ ಆಗಿದ್ದು ಗೊತ್ತಿತ್ತಾ ನಿಮಗೆ?
ಹಾಂ ಸರ್, ನೋಡಿದ್ದೀವಿ ಸರ್, ಮೂವಿಲೆಲ್ಲ ನೋಡಿದ್ದೀವಿ ಸರ್, ಕೇಳಿದ್ದೀವಿ. ಹಾಂ ಸರ್, ಹಾಂ ನೋಡಿದ್ದೆ ಸರ್. ಇಲ್ಲೇ ವರ್ಕ್ ಮಾಡೋದಲ್ಲ ಸರ್, ಅದರಿಂದ ರಾಜ್ಕುಮಾರ್ ಮನೆ ಸರ್, ಅವ್ರ ಒಡನಾಟ ಎಲ್ಲ ಚೆನ್ನಾಗಿದೆ ಸರ್ ಇಲ್ಲಿ.
ಹೌದಾ?
ಹಾಂ ಸರ್, ಪುನೀತ್ ರಾಜ್ಕುಮಾರ್ ಎಲ್ಲ ಇಲ್ಲಿ ಬಂದು ಹೋಗ್ತಾ ಇದ್ರು ಎಲ್ಲ. ಹಾಂ ಸರ್.
ನೀನು ನೀನೇ ಇಲ್ಲಿ ನಾನು ನಾನೇ.
ಈ ಹಾಡು ನಿಮ್ಮೆಲ್ಲರಿಗೂ ನೆನಪಿರುತ್ತೆ. ಇದೇ ಹಾಡಿನ ಸಿನಿಮಾ ಯಾವುದು? ಗಡಿಬಿಡಿ ಗಂಡ. ಈ ಸಿನಿಮಾದ ದೃಶ್ಯಗಳ ಮ್ಯಾಚಿಂಗನ್ನೇ ನಾನಿವತ್ತು ಮಾಡಕ್ಕೆ ಹೋಗ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ಅಲೆಮಾರಿ ಅಮಿತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಇವತ್ತು ಸಹ ಒಂದು ಹಳೆ ಸಿನಿಮಾನ ತಗೊಂಬಂದಿದ್ದೀನಿ. 1993ರಲ್ಲಿ ರಿಲೀಸ್ ಆದಂತಹ ಗಡಿಬಿಡಿ ಗಂಡ, ravichandran ಹಾಗೇನೆ ಜಗ್ಗೇಶ್, ಹೀರೋಯಿನ್ಗಳಾಗಿ ರಮ್ಯಾ ಕೃಷ್ಣ ಮತ್ತು ರೋಜಾ ಅವರು. ಇವರೆಲ್ಲ ಒಂದು ಬಹು ತಾರಾಗಣ ಸಿನಿಮಾನೇ ಗಡಿಬಿಡಿ ಗಂಡ. ಒಂದು ಅದ್ಭುತವಾದ ಸಿನಿಮಾ, ನೀವೆಲ್ಲ ನೋಡೇ ಇರ್ತೀರಾ. ಈ ಸಿನಿಮಾದ ಕೆಲವೊಂದಷ್ಟು ದೃಶ್ಯಗಳನ್ನು ನಾನಿವತ್ತು ತೋರ್ಸೋ ಹೋಗ್ತೀನಿ. ಅದು ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದೊಂದೇ ಸೀನ್ನ ಕಮೆಂಟ್ ಇದು ಮಾಡಿಕೊಂಡು ಮ್ಯಾಚ್ ಮಾಡ್ಕೊಂಡು ಹೋಗ್ತೀರಾ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅಯ್ಯಪ್ಪ ಕೆಟ್ಟೆ. ಅಯ್ಯೋ ನನ್ ಜೋಡಿ ಸರಸ್ವತಿ.
ಇದೇ ಜಾಗದಲ್ಲಿ ನೋಡಿ, ಇದೇ ಜಾಗದಲ್ಲೇ ravichandran ಅವರು ಮತ್ತು ಜಗ್ಗೇಶ್ ಅವರು ಡ್ಯಾಶ್ ಹೊಡ್ಕೊಳ್ಳೋದು. ಸಿಂಗಲ್ ಸರಸ್ವತಿ ಮತ್ತು ಡಬಲ್ ಸರಸ್ವತಿಯನ್ನ ಹುಡ್ಕೋದು ಇಲ್ಲಿ ಬಿದ್ದ ಮೇಲೆ. ಆ ಸಿನಿಮಾದಲ್ಲಿ ನಿಮ್ಗೆ ಗೊತ್ತೇ ಇದೆ ravichandran ಅವರು ಮತ್ತು ಜಗ್ಗೇಶ್ ಅವರ ಕೆಮಿಸ್ಟ್ರಿ ಹೇಗಿತ್ತು ಅಂತ. ಸೊ ಆ ಸೀನು ಅವರಿಬ್ರು ಮೀಟ್ ಆಗೋದು ಇಲ್ಲೇನೆ. ನಿಮಗೆ ಮ್ಯಾಚ್ ಮಾಡ್ತೀನಿ ನೋಡಿ. ಈ ಕಡೆಯಿಂದ ravichandran ಅವರು ಓಡ್ ಬರ್ತಾರೆ. ಓಡ್ ಬರ್ಬೇಕಾರೆ ಈ ಫ್ರೇಮ್ ನೋಡಿ, ಈ ಇದಿದೆಯಲ್ಲ, ಇದು ಮ್ಯಾಚ್ ಆಗುತ್ತೆ ನೋಡಿ. ಇದು ಸೇಮ್ ಹಾಗೆ ಇದೆ, ಬಟ್ ಇಲ್ಲಿದ್ದಂತಹ ಗ್ರಿಲ್ನ ತೆಗ್ದಿದ್ದಾರೆ. ಆ ಮರ ಹಾಗೆ ಇದೆ ನೋಡಿ. ಈ ಮರದ ಎದುರುಗಡೆನೆ ಅವರು ಡ್ಯಾಶ್ ಹೊಡೆಯೋದು. ಈ ಡ್ಯಾಶ್ ಹೊಡೆದ್ಬಿಟ್ಟು ಬೀಳ್ತಾರೆ, ಇಲ್ಲಿ ಬೀಳ್ತಾರೆ. ಬಿದ್ದ ಮೇಲೆ ಸೀನ್ ಕಟ್ ಮಾಡಿದ್ರೆ ಈ ಮರನೂ ಅದೇ ಇದೆ ಅನ್ಸುತ್ತೆ. ತುಂಬಾ ದೊಡ್ಡದಿರ್ಬೇಕಾಗಿತ್ತು ನನ್ಗೆಸ್ಸು, 33 ವರ್ಷ ಆಗಿದೆ, ಬಟ್ ಈ ಮರನೇ ಅಂತ ಅನ್ಸುತ್ತೆ. ಸೊ ಇಲ್ಲಿ ಬಂದು ಬೀಳ್ತಾರೆ. ಸೀನ್ ಕಟ್ ಮಾಡಿದ್ರೆ ನಿಮಗೆ ಫ್ರೇಮು ಹೀಗಿಡ್ತಾರೆ ನೋಡಿ.
ಇಲ್ಲಿ ಕುತ್ಕೊಂಡಿರ್ತಾರೆ. ಇಲ್ಲಿ ಕುತ್ಕೊಂಡು ಆ ರೋಡಲ್ಲೆಲ್ಲ ಗಾಡಿಗಳು ಓಡಾಡ್ತಾ ಇರ್ತವೆ. ರವಿಚಂದ್ರನ್ ಅವರು ಇಲ್ಲಿ ಕೂತ್ಕೊಂಡಿರ್ತಾರೆ, ಜಗ್ಗೇಶ್ ಅವರು ಸಹ ಇಲ್ಲೇ ಕೂತ್ಕೊಂಡಿರ್ತಾರೆ. ಇಲ್ಲಿ ಕೂತ್ಕೊಂಡು ಸಿಂಗಲ್ ಸರಸ್ವತಿ, ಡಬಲ್ ಸರಸ್ವತಿ ಅಂದರೆ ಗೊತ್ತಲ್ಲ, ಹಾರ್ಮೋನಿಯಮು ಮತ್ತು ತಬಲ, ಇದ್ರ ಬಗ್ಗೆ ಮಾತಾಡ್ಕೊಳ್ಳೋದು ಇದೇ ಇದರಲ್ಲಿ.
ಒಳ್ಳೆ ದನ ನುಗ್ದ ನುಗ್ತಲ್ಲ, ಕಣ್ ಕಾಣುದಿಲ್ವೇ?
ಕ್ಷಮಿಸು ಬ್ರದರ್, ನಾನು ಲಕ್ಷ್ಮಿ ಕಂಡವ್ರ ಪಾಲ್ ಆದ್ನು ಹತ್ರದಲ್ಲಿ ನೀನು ಅಡ್ಡದಿಡ್ಡಿ ಗುದ್ದುಬಿಟ್ಟೆ.
ನೋಡಿ ಹಿಂಗೆ ಬರ್ತಾ ಇರ್ತಾರೆ ನೋಡಿ, ಈ ಥರ ಬರ್ತಾ ಇರ್ತಾರೆ ಅವ್ರು ಇಲ್ಲೇ ಕೂತ್ಕೊಂಡು. ಈ ಮರಗಳಿದೆ ನೋಡಿ, ದೊಡ್ಡದಾಗಿದೆ. ಈ ಮರಗಳು ಈ ಸೀನಲ್ಲಿ ಫ್ರೇಮಲ್ಲಿ ಮ್ಯಾಚ್ ಆಗುತ್ತೆ ನೋಡಿ. ಸೊ ಇಲ್ಲೇ ಕುತ್ಕೊಂಡು ಮಾತಾಡ್ಬೇಕಾರೆ ಇನ್ನೊಂದು ಫ್ರೇಮ್, ಇದೇ ಫ್ರೇಮಲ್ಲೇ ನೀವು ನೋಡ್ಬೋದು. ಈ ಫ್ರೇಮ್ ಇಡ್ತೀನಿ ನೋಡಿ. ಈ ಫ್ರೇಮ್ ಇಟ್ಟಾಗ ಇಲ್ಲೊಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು, ಇದು ಜನತಾ ಬಜಾರು. ಇಲ್ಲೊಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಇದು ಆದರೆ ಅದು ತೆಗ್ದಿದ್ದಾರೆ, ಬಿಲ್ಡಿಂಗು ಸಹ ಒಂದು ಸ್ವಲ್ಪ ಚೇಂಜಸ್ ಆಗಿದೆ. ಆದರೆ ಆ ಇದಿದೆ ನೋಡಿ, ಆ ಪಿಲ್ಲರ್ ಥರ ಇರೋಂಥದ್ದು, ಅದನ್ನು ಮ್ಯಾಚ್ ಮಾಡ್ತೀನಿ ನೋಡಿ. ಇಲ್ಲಿದೆ ನೋಡಿ, ಇದನ್ನೆಲ್ಲ ಮ್ಯಾಚ್ ಆಗುತ್ತೆ ನೋಡಿ. ಇದು ಒಂದೊಂದಾಗಿ ಇದು ತೋರಿಸ್ತೀನಿ ನೋಡಿ. ಇದೆಲ್ಲ ಇದೆ ನೋಡಿ, ಅವಾಗ ಇದ್ದಿರಲಿಲ್ಲ ನಂದಿನಿ ಅನ್ನೋದು, ಬಟ್ ಆ ಗ್ರಿಲ್ಲೆಲ್ಲ ಹಾಗೇ ಇದೆ. ಸೊ ಇದು ನಡೆದಿರೋದು ಇದೇ. ಇದರ ಫ್ರೇಮಲ್ಲಿ ಇನ್ನೊಂದು ನೋಡ್ಬೋದು, ಈ ಮರ ಇದೆ ನೋಡಿ, ಈ ಮರನೂ ಮ್ಯಾಚ್ ಆಗುತ್ತೆ ನೋಡಿ. ಇಲ್ಲಿ ಕೂತಿರ್ಬೇಕಾದ್ರೆ ಇಬ್ರು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡ್ಬೇಕಾದ್ರೆ ಹಿಂದೆಗಡೆ ಬ್ಯಾಕ್ ಡ್ರಾಪಲ್ಲಿ ಈ ಮರ ಬರುತ್ತೆ. ಅವಾಗ ಚಿಕ್ಕದಿತ್ತು, ಈಗ ದೊಡ್ಡದಾಗಿದೆ. ಸೊ ನಾನು ಆಗಲೇ ಹೇಳ್ದಾಗೆ ಇದೆಲ್ಲ ನಡೆದಿರೋದು, ಈ ಸೀನೆಲ್ಲ ನಡೆದಿರೋದು ಇದೇ ಪಾರ್ಕ್ನಲ್ಲಿ. ಇದು ಜನತಾ ಬಜಾರ್ ಪಾರ್ಕು. ಇಲ್ಲೇನೆ ರವಿಚಂದ್ರನ್ ಅವರು, ಜಗ್ಗೇಶ್ ಅವರು ಡ್ಯಾಶ್ ಹೊಡ್ಕೊಂಡು ಫಸ್ಟ್ ಮೀಟ್ ಆಗೋದು. ಸೂಟ್ ಕೇಸು ಮತ್ತು ಆ ಹಾರ್ಮೋನಿಯಂ ಇಟ್ಕೊಂಡು ಹೋಗ್ತಾರಲ್ಲ, ಅದು ಹೀಗೆ ನಡ್ಕೊಂಡು ಹೋಗೋದವರು. ಆದರೆ ಇದೇನ್ರಿ ಇದು, ಅಲ್ಲೊಂದು ಅಂಗಡಿ ಥರ ಏನೋ ಇತ್ತು, ಅದೇನೂ ಅಲ್ಲ ಸ್ನೇಹಿತರೆ, ಹಾಪ್ಕಾಮ್ಸ್ ಅದು. ಇಲ್ಲಿ ಸದಾಶಿವನಗರದ ಹಾಪ್ಕಾಮ್ಸ್ ಆಗಿರುತ್ತೆ. ಬಟ್ ಈಗ ಅದನ್ನು ಹೊಡೆದಾಕಿ ಪಾರ್ಕ್ ಮಾಡಿದ್ದಾರೆ. ಸೊ ಆದರೆ ಇಲ್ಲೇ ಹಿಂಗೆ ನಡ್ಕೊಂಡು ಹೋಗ್ತಾರೆ ರವಿಚಂದ್ರನ್ ಅವರು. ನಾನು ಇದ್ರ ಬಗ್ಗೆ ತುಂಬ ಸರಿ ಹೇಳಿದ್ದೀನಿ, 3-4 ವೀಡಿಯೋ ಮಾಡಿದ್ದೀನಿ. ಇಲ್ಲೊಂದು ಹಾಪ್ಕಾಮ್ಸ್ ಇತ್ತು, ಇಲ್ಲೊಂದು ಹಾಪ್ಕಾಮ್ಸ್ ಇತ್ತು ಅಂದರೆ ಯಾವುದಂದ್ರೆ ನಮ್ಮ ರಾಜಣ್ಣ ಅವರ ಆಕಸ್ಮಿಕ ಸಿನಿಮಾ ಮತ್ತು ಗಂಡನಿಗೆ ತಕ್ಕ ಹೆಂಡತಿ, ಈ ಸಿನಿಮಾಗಳೆಲ್ಲ ಇದೇ ಹಾಪ್ಕಾಮ್ಸ್ ಎದುರುಗಡೆ ನಡೆದಿತ್ತು. ಸೊ ಇದೇ ಹಾಪ್ಕಾಮ್ಸ್ ಎದುರುಗಡೆನೆ ರವಿಚಂದ್ರನ್ ಅವರು ಹೀಗೆ ಪಾಸ್ ಆಗ್ತಾರೆ. ಅವ್ರ ಹಿಂದೆನೇ ಕಳ್ಳರು ಸಹನೂ ಪಾಸ್ ಆಗ್ತಾರೆ, ಯಾಕೆಂದ್ರೆ ಅವ್ರು ದುಡ್ಡಿರೋದನ್ನ ನೋಡ್ಬಿಟ್ಟಿರ್ತಾರೆ. ಸೊ ಹೀಗೆ ಪಾಸ್ ಆದರೆ ಸೀನ್ ಕಟ್ ಮಾಡಿದ್ರೆ ಹೀಗೆ ಬರ್ತಾರೆ ನೋಡಿ ಸ್ನೇಹಿತರೆ, ಇಲ್ಲಿಂದ ನಡ್ಕೊಂಡು ಹೋಗ್ತಾರೆ. ಈ ಜನತಾ ಬಜಾರ್ ಬೋರ್ಡ್ ಇತ್ತು ನೋಡಿ, ಈ ಜನತಾ ಬಜಾರ್ ಬೋರ್ಡು ಈ ಕಡೆ ಕಾಣಿಸುತ್ತೆ ನೋಡಿ.
ಇಲ್ಲೇ ನಡೆದಿರೋದು ಅದು. ಸೊ ಇಲ್ಲಿಂದ ನಡ್ಕೊಂಡ್ ಬರ್ತಾ ಇರ್ತಾರೆ ರವಿಚಂದ್ರನ್ ಅವರು. ಇಲ್ಲೇ ಆಗಿರುತ್ತೆ ಅವ್ರನ್ನ ಫಾಲೋ ಮಾಡೋ ಥರ ಸೀನು. ಹಿಂಗೆ ನಡ್ಕೊಂಡು ಹೋದ್ರೆ, ಸೀನ್ ಕಟ್ ಮಾಡಿದ್ರೆ ಈ ಜನತಾ ಬಜಾರ್ ಇದೆಯಲ್ಲ, ಈ ಜನತಾ ಬಜಾರು ಇದ್ರ ಹತ್ರನೇ ನಡ್ಕೊಂಡು ಹೋಗೋ ಥರ ಕಾಣಿಸುತ್ತೆ. ಇಲ್ಲೇ ಏನಕ್ಕೆ ಅಂದರೆ ನೋಡ್ಬೋದು, ಇಲ್ಲಿ ಗ್ರಿಲ್ಲೆಲ್ಲ ಹಾಗೆ ಇದೆ ನೋಡಿ. ನೆಕ್ಸ್ಟ್ ಸೀನ್ ಕಟ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ ನೋಡಿ ಆ ಸೀನ್, ತೋರಿಸ್ತೀನಿ. ಇಲ್ಲಿ ಹೊಡೆದಾಕಿ, ನಾನು ಆಗಲೇ ಹೇಳ್ದಂಗೆ ಜನತಾ ಬಜಾರ್ನ ಹೊಡೆದಾಕಿ ಕಟ್ಟಿದ್ದಾರೆ. ನಮ್ಮ ಅಪ್ಪು ಸರ್ ಇದ್ದಾರೆ. ಸೊ ಇಲ್ಲಿ ಸ್ಟಾಪ್ ಮಾಡ್ತಾರೆ ಯಾರನ್ನ, ರವಿಚಂದ್ರನ್ ಅವ್ರನ್ನ ಆ ಕಳ್ಳರು.
ನಿಂತ್ಕೊಳ್ಳೋಣ, ನಿಂತ್ಕೋ.
ಯಾಕಣ್ಣ?
ಈ ಮೂಟೆಲಿ ಏನಿದೆ ಅಣ್ಣ?
ಸರಸ್ವತಿ ಇದೆ ಅಣ್ಣ.
ಬರೀ ಸರಸ್ವತಿನೇ ಇಟ್ಟಿದ್ಯಾ ಅಥವಾ ಲಕ್ಷ್ಮಿನೇ ಇದ್ದಾಳ?
ನೋಡಿ ಇಲ್ಲಿ ಇದೇ ಫ್ರೇಮಲ್ಲಿ ಇಟ್ಟಿರ್ತಾರೆ. ರವಿಚಂದ್ರನ್ ಅವರು ಹೀಗೆ ಬಂದು ಇಲ್ಲೇ ನಿಂತ್ಕೋತಾರೆ. ನಿಂತ್ಕೊಂಡಾಗ ಇಲ್ಲಿ ನೋಡ್ಬೋದು ನೀವು, ಈ ಮರ ಇವಾಗಲೂ ಇದೆ. ಈ ಫ್ರೇಮಲ್ಲಿ ನೀವು ನೋಡ್ಬೋದು, ಇಲ್ಲಿ ಇದು ಮ್ಯಾಚ್ ಆಗುತ್ತೆ ನೋಡಿ, ಈ ಗ್ರಿಲ್ಲು ಮತ್ತೆ ಇದೆಲ್ಲಾನು. ಈಗ ಒಂದಷ್ಟು ಚೇಂಜಸ್ ಆಗಿದೆ, ಬಿಲ್ಡಿಂಗ್ ಎಲ್ಲ ಹೊಡೆದಾಕಿದ್ದಾರೆ. ಅವಾಗ ರೋಲಿಂಗ್ ಶಟರ್ದು ಬಿಲ್ಡಿಂಗ್ ಇತ್ತು, ಈಗೆಲ್ಲ ಹೊಡೆದಾಕಿ ಒಂದೆರಡು ಇವಾಗ ನಂದಿನಿ ಪಾರ್ಲರ್ ಆಗಿದೆ. ಸೊ ಈ ಸೀನ್ ಆಗಿರೋದೆಲ್ಲ ಇಲ್ಲೇನೆ. ಸೊ ಇಲ್ಲಿ ಆಗ್ತಾ ಇದ್ದಂಗೆನೆ ಈ ಸೀನ್ ಕಟ್ ಮಾಡ್ತಾ ಇದ್ದಂಗೆನೆ ನೆಕ್ಸ್ಟ್ ಸೀನ್ಗೆ ಹೋಗೋಣ ಬನ್ನಿ.
ಒಡಿಗುರು
ಸೈಡ್ ಗುರು, ಫಟ್ ಗುರು.
ಈ ಸೀನಲ್ಲೂ ಒಂದು ಸೀನ್ ಆಗುತ್ತೆ, ಒಂದು ಅದ್ಭುತವಾದ ಸೀನು. ನಮ್ಮ ರವಿಚಂದ್ರನ್ ಅವರು ಡಬಲ್ ಆಕ್ಟಿಂಗ್ ತರ ಇದು ಮಾಡ್ತಾ ಇರ್ತಾರೆ. ಒಂದು ಕಡೆ ರೋಜಾ ಅವ್ರಿಗೆ, ಮತ್ತೊಂದು ಕಡೆ ರಮ್ಯಾ ಕೃಷ್ಣ ಅವ್ರಿಗೆ. ಅವರಿಬ್ರಿಗೂ ಡೌಟ್ ಬಂದಾಗ ಅವ್ರ ಮಚ್ಚೆ ಎಲ್ಲ ಇದು ಮಾಡ್ತಾರೆ. ಈ ಸೀನ್ ಮ್ಯಾಚ್ ಆಗುತ್ತೆ ನೋಡಿ. ಇಲ್ಲಿ ಡಿಂಗ್ರಿ ನಾಗರಾಜ್ ಅವರು ತಮ್ಮ ಫೋಟೋಗ್ರಾಫ್ನ ಅಂದರೆ ಕ್ಯಾಮ್ರಾವನ್ನ ಇಟ್ಕೊಂಡಿರ್ತಾರೆ. ಇಲ್ಲಿ ರವಿಚಂದ್ರನ್ ಅವ್ರು ನಿಂತ್ಕೊಂಡು ಜಗ್ಗೇಶ್ ಅವರು ಆ ಕಡೆಯಿಂದ ಈ ಕಡೆಯಿಂದ ಓಡಾಡ್ತಾ ಇರ್ತಾರೆ. ಈ ಫ್ರೇಮ್ ಇಲ್ಲಿ ಮ್ಯಾಚ್ ಆಗುತ್ತೆ ನೋಡಿ. ಆ ಮರದ ಕೊಂಬೆ ಇದೆಲ್ಲ ಮ್ಯಾಚ್ ಆಗುತ್ತೆ ನೋಡಿ. ನೀವು ನೋಡ್ಬೋದು ಈ ಆನೆದು ಇದು ಜಾರಬಂಡಿ, ನಿಮ್ಗೆಲ್ಲ ಗೊತ್ತೇ ಇದೆ. ಈ ಕಿವಿ ಎಲ್ಲ ಮ್ಯಾಚ್ ಆಗುತ್ತೆ ನೋಡಿ. ಈ ಕಿವಿ, ಆ ದಂತ ಇದೆಲ್ಲ ಆ ಇದರಲ್ಲಿ ಮ್ಯಾಚ್ ಆಗುತ್ತೆ ನೋಡಿ. ನಾನು ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಹಾಗೇನೆ ಇಲ್ಲಿ ಈ ಪಟ್ಟೆ ಇದೆ ನೋಡಿ, ಇದೆಲ್ಲನೂ ಈ ಕಿವಿ, ಈ ಕಾಲು ಇದೆಲ್ಲನೂ ಇಲ್ಲಿ ಮ್ಯಾಚ್ ಆಗುತ್ತೆ. ಇಲ್ಲಿ ಕಾನ್ವರ್ಸೇಷನ್ ಆಗುತ್ತೆ. ಈ ಟೈಮಲ್ಲಿ ಅವರು ನಾನು ಫೋಟೋ ತೆಗಿತೀನಿ, ಡಬಲ್ ಆ್ಯಕ್ಟಿಂಗ್ ಥರ ಬರಬೇಕು ಅಂತ ರವಿಚಂದ್ರನ್ ಅವರು ಹೇಳ್ತಾರೆ. ಆಗ ಸೀನ್ ನಡೆಯೋದು ಇಲ್ಲೇನೆ. ಇಲ್ಲಿ ನೋಡ್ಬೋದು, ಇಲ್ಲಿ ರವಿಚಂದ್ರನ್ ಅವರು ಬಾಯಿ ಹತ್ರ ಇದು ಮಾಡ್ಕೊಂಡು ಇಕ್ಕೋತಾರೆ ನೋಡಿ ಕೈನ. ಆಗ ಈ ಫ್ರೇಮ್ ಇಟ್ಟಿರ್ತಾರೆ. ಇಲ್ಲಿ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಇರ್ತಿರ್ತಾರೆ ಇವ್ರು ಈ ಕಡೆಯಿಂದ. ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಇವರು ಜಗ್ಗೇಶ್ ಅವರು ಸಖತ್ತಾಗಿ ತೆಗಿಬೇಕಮ್ಮ, ಹಂಗಮ್ಮ ಹಿಂಗಮ್ಮ ಅಂತಿರ್ತಾರಲ್ಲ, ಈ ಟೈಮಲ್ಲಿ ಇಲ್ಲಿ ಒಂದು ಬ್ಯಾಕ್ ಡ್ರಾಪಲ್ಲಿ ಒಂದು ಇದು ಸಿಗುತ್ತೆ ನೋಡಿ, ಕಂಬ, ಎಲೆಕ್ಟ್ರಿಕ್ ಕಂಬ. ಆ ಕಂಬ ಈಗಲೂ ಇದೆ, ಬಟ್ ಚೇಂಜ್ ಆಗಿದೆ, 33 ವರ್ಷ ಆಗಿದೆ ಅಲ್ಲ. ಸೊ ಈ ಟ್ರಾನ್ಸ್ಫಾರಮ್ಮು ಆವಾಗಿರುತ್ತೆ ನೋಡಿ ಈ ಮರದ ಹಿಂದೆಗಡೆ.
ಆ ಸೂಟಲ್ಲಿ ಹಾಕೊಂಬಂದು ಇನ್ನೊಂದು ಅದೇ ರವಿಚಂದ್ರನ್ ಅವರು ಬಂದು ಇಲ್ಲಿ ನಿಂತ್ಕೋತಾರೆ ನೋಡಿ ಈ ಫ್ರೇಮಲ್ಲಿ. ಈ ಫ್ರೇಮಲ್ಲಿ ನೀವು ನೋಡ್ಬೋದು ಈ BBMPದು ಲೋಗೋ ಎಲ್ಲ ಇದೆ ನೋಡಿ. ಈ ಫ್ರೇಮಲ್ಲಿ ಸಖತ್ತಾಗಿ ಮ್ಯಾಚ್ ಆಗುತ್ತೆ ನೋಡಿ. ಆ ಕಿವಿ ಮಾರ್ಕು ಇದೆಲ್ಲನೂ ಶೂಟ್ ಆಗಿರೋದು ಇಲ್ಲೇನೆ ಸ್ನೇಹಿತರೆ. ಸೊ ಇಲ್ಲಿದೆ ನೋಡಿ ಆ ಫೋಟೋ. ಆ ಫೋಟೋದಲ್ಲಿ ರವಿಚಂದ್ರನ್ ಅವರು ಇದ್ರ ಹತ್ರ ಬಾಯಿ ಹತ್ರ ಒಂದು ರೈಟ್ ಸೈಡಲ್ಲಿರೋರು ಬಾಯಿ ಹತ್ರ ಕೈ ಇಟ್ಕೊಂಡು ನಿಂತ್ಕೊಂಡ್ರೆ, ಇನ್ನೊಂದು ಆ ಕಿವಿ ಹತ್ರ ಇನ್ನೊಬ್ರು ರವಿಚಂದ್ರನ್ ನಿಂತಿರ್ತಾರೆ. ಈ ಫ್ರೇಮಲ್ಲಿ ನೀವು ನೋಡ್ಬೋದು ಈ ಕಾಲು ಮತ್ತು ಈ ಆನೆಗೆ ಹಾಕಿರುವಂತಹ ಆ ಇದಿದೆಯಲ್ಲ ದಾರ ಥರ ಬೆಲ್ ಥರ, ಅದು ಹಾಗೆ ಇದೆ. ಮತ್ತು ದಂತ ಅದು ಕೂಡ ಹಾಗೆ ಇದೆ ನೋಡಿ. ಈ ಸೀನ್ ನಡೆದಿರೋದು ಸಹ ಇಲ್ಲೇನೆ, ಈ ಫೋಟೋದಲ್ಲಿ ಇಲ್ಲೇ ನಡೆದಿರೋದು. ನಾನು ಇಲ್ಲಿ ಯಾರನ್ನಾದ್ರೂ ಮಾತಾಡಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದಾಗ ನನಗೆ ಇಲ್ಲೊಬ್ರು ಸಿಕ್ಕಿದ್ದಾರೆ. ಸೊ ಇವ್ರನ್ನೇ ಮಾತಾಡಿಸ್ಬಿಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
ಆನಂದ್ ಅಂತ ಸರ್.
ಆನಂದ್ ಅಂತನಾ ಸರ್? ಇಲ್ಲಿ ಗಡಿಬಿಡಿ ಗಂಡ ಶೂಟಿಂಗ್ ಆಗಿದ್ದು ಗೊತ್ತಿತ್ತಾ ನಿಮಗೆ?
ಹಾಂ ಸರ್, ನೋಡಿದ್ದೀವಿ ಸರ್, ಮೂವಿಲೆಲ್ಲ ನೋಡಿದ್ದೀವಿ ಸರ್, ಕೇಳಿದ್ದೀವಿ.
ಹಾಂ, ಓಕೆ.
ಹಾಂ ಸರ್.
ನಾನು ಇಲ್ಲಿ ಮೊದಲು ಒಂದು ವಿಡಿಯೋ ಮಾಡಿದ್ದೆ, ಆಕಸ್ಮಿಕ ರಾಜಣ್ಣ ಅವ್ರದ್ದು.
ಹಾಂ ಸರ್, ಹೌದು ಸರ್.
ಆ ವಿಡಿಯೋದ ಅದು ಗೊತ್ತಿತ್ತಾ ನಿಮಗೆ ನಾನು ವಿಡಿಯೋ ನೋಡೋಕ್ಕಿಂತ ಮುಂಚೆ?
ಹಾಂ ಸರ್, ಇಲ್ಲ, ಹಾಂ ನೋಡಿದ್ದೆ ಸರ್, ಇಲ್ಲೇ ವರ್ಕ್ ಮಾಡೋದಲ್ಲ ಸರ್, ಅದರಿಂದ ರಾಜ್ಕುಮಾರ್ ಮನೆ ಸರ್ ಅವ್ರ ಒಡನಾಟ ಎಲ್ಲ ಚೆನ್ನಾಗಿದೆ ಸರ್ ಇಲ್ಲಿ.
ಹೌದಾ?
ಹಾಂ ಸರ್, ಪುನೀತ್ ರಾಜ್ಕುಮಾರ್ ಎಲ್ಲ ಇಲ್ಲಿ ಬಂದು ಹೋಗ್ತಾ ಇದ್ರು ಎಲ್ಲ.
ಹಾಂ, ಓಕೆ.
ಹಾಂ ಸರ್.
ನೀವು ಎಲ್ಲಿ ಕೆಲಸ ಮಾಡೋದು?
ಸರ್, ಇಲ್ಲಿ ಜನತಾ ಬಜಾರಲ್ಲಿ ಸರ್.
ಜನತಾ ಬಜಾರಲ್ಲೇ ಕೆಲಸ ಮಾಡೋದು.
ಹೌದು ಸರ್.
ಸರ್ ಇನ್ನೊಂದು, ಈಗ ಈ ವಿಡಿಯೋ ಮಾಡಬೇಕಾದ್ರೆ ನನಗೆ ಅಲ್ಲಿ ಏನಂದರೆ ಇಲ್ಲೊಂದು ಹಾಪ್ಕಾಮ್ಸ್ ನಾನು ತೋರಿಸ್ದೆ.
ಹೌದು ಸರ್, ಎದುರುಗಡೆ ಇತ್ತು ಸರ್ ಹಾಪ್ಕಾಮ್ಸ್. ಈಗ ಇದು ಬಿಲ್ಡಿಂಗ್ ರಿನೋವೇಷನ್ ಮಾಡಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಸರ್.
ಎಲ್ಲಿದೆ ಇವಾಗ ಹಾಪ್ಕಾಮ್ಸು?
ಇಲ್ಲಿ ಬ್ಯಾಕ್ ಸೈಡ್ ಇದೆ ಸರ್ ಈ ಕಡೆ.
ಓ, ಇದ್ರ ಬ್ಯಾಕ್ ಸೈಡ್ ಇದೆ.
ಹೌದು ಸರ್.
ಓಕೆ. ಈ ಹಾಪ್ಕಾಮ್ಸ್ ಎಷ್ಟು ವರ್ಷ ಆಯಿತು ತೆಗೆದು?
ಸರ್, ಇಲ್ಲಿ ತೆಗೆದು ಒಂದು 7 ವರ್ಷ ಆಯಿತು ಸರ್.
7 ವರ್ಷ ಆಯಿತು.
7 ವರ್ಷ ಆಯಿತು.
ನೀವು ಬಂದಾಗ ಇತ್ತು.
ಹಾಂ, ಇತ್ತು ಸರ್.
ಓಕೆ ಓಕೆ. ಏನಕ್ಕೆ ತೆಗ್ದಿದ್ದು ಇಲ್ಲಿ?
ಸರ್, ಇಲ್ಲಿ ಪಾರ್ಕ್ ಎಲ್ಲ ರಿನೋವೇಷನ್ ಮಾಡಿದ್ರು. ಇದಕ್ಕೆ ಒಂದೇ ಬಿಲ್ಡಿಂಗಲ್ಲಿ ಕಾರ್ಪೊರೇಷನ್ ಆಫೀಸ್ ಬಿಲ್ಡಿಂಗಲ್ಲಿ ಇರಲಿ ಅಂದ್ಬಿಟ್ಟು ಎಲ್ಲ ಒಂದೇ ಕಡೆಗೆ ಶಿಫ್ಟ್ ಮಾಡಿದ್ರು ಸರ್.
Okay okay. ಆಮೇಲೆ ಇನ್ನೊಂದು, ಈ ನಾನು ಆಗಲೇ ತೋರಿಸಿದ್ನಲ್ಲ ಒಂದು ಬೋರ್ಡು, ಅದೆಲ್ಲಿದ್ದಿದ್ದು ಸರ್?
ಹಾಂ ಸರ್.
ಅದು ಅದು
ಸರ್, ಅದು ಈ ಕಡೆ ಇತ್ತು ಅನಿಸುತ್ತೆ ಸರ್.
ಅದು ಈ ಕಡೆನೇ ಇತ್ತು.
ಹಾಂ ಸರ್.
ಸೊ ಆಮೇಲೆ ಇನ್ನೊಂದು ಡೌಟ್ ಇತ್ತು ನನಗೆ, ಇಲ್ಲಿ ಬೀಳ್ತಾರಲ್ಲ, ಇಲ್ಲಿ ನಂಗೆ ಮರ ಯಾಕೋ ಚಿಕ್ಕದಿದೆ ಅಂತ ಅನ್ನಿಸ್ತು. ಅದು ದೊಡ್ಡ ಅಂದರೆ ಫಿಲಮ್ ನಡೆದು 33 ವರ್ಷ ಆಗಿದೆ.
ಹಾಂ ಸರ್, ಆಗಿದೆ ಸರ್.
ಅದೇ ಮರನ ಇಲ್ಲಿರೋದು?
ಅವು ಇರ್ಬೇಕು ಸರ್, ಅದೇ ಮರನೇ ಸರ್. ಹಾಂ ಸರ್.
ಅದೇ ಮರ. ಅದು ಹೊಡೆದಾಕಿಲ್ಲ ಒಟ್ನಲ್ಲಿ, ಅಲ್ಲಿ ಯಾವುದು ಮರ ಹೊಡೆದಿರೋದಾಗ್ಲಿ ಇದ್ರದ್ದಾಗ್ಲಿ ಇರಲಿಲ್ಲ.
ಏನಿದಿಲ್ಲ ಸರ್.
ಹೌದಾ?
ಹಾಂ ಸರ್.
ಓಕೆ. ಮತ್ತೆ ಇನ್ಯಾವುದಾದ್ರು ಫಿಲಮ್ ಶೂಟಿಂಗ್ ಆಗಿದೆಯಾ ಸರ್ ಇಲ್ಲಿ?
ಸರ್, ಇಲ್ಲಿ ತುಂಬ ನಡೆದಿದೆ ಸರ್ ಅವಾಗೆಲ್ಲ. ಈ ನಡುವೆ ಕಡಿಮೆ ಸರ್ ಅದೆಲ್ಲ.
ಹಾಂ, ಓಕೆ. ಈ ರೂಪಾಯಿ ರಾಜ ಅಂದ್ರಲ್ಲ ನೀವು ಅವಾಗಲೇ ನಾನು ಮಾತಾಡ್ಸ್ಬೇಕಾರೆ, ಆ ರೂಪಾಯಿ ರಾಜದಲ್ಲಿ ಬೊಂಬೆ
ಹಾಂ ಸರ್, ಹೌದು ಸರ್. ಹಾಂ ಸರ್, ಈ ಕಡೆ ಹಿಂದೆಗಡೆ ಸರ್, ಇಲ್ಲಿ ಈ ಕಾರ್ನರಲ್ಲಿ ಇಟ್ಕೊಂಡಿದ್ರು.
ಎಲ್ಲಿ? ಈ ಕಾರ್ನರಲ್ಲೇ ಮಾಡಿರೋದಾ?
ಹಾಂ ಸರ್.
ಓಕೆ ಓಕೆ ಸ್ನೇಹಿತರೆ, ನಾನು ಆ ಸೀನು ನಾನು ಇದೇ ವಿಡಿಯೋದಲ್ಲೇ ತೋರಿಸ್ತೀನಿ. ಸೊ ಆದರೆ ಈ ಗಡಿಬಿಡಿ ಗಂಡ ಸೀನ್ ನಡೆಯೋದೆಲ್ಲ ಇದೇ ಸುತ್ತಮುತ್ತ.
ಹಾಂ ಸರ್, ಹೌದು sir. ಹ್ಞೂ, okay Sir.
Okay sir, thank you sir, thank you very much. ಇಲ್ಲೊಂದು ಸೀನ್ ನಡೀತೆ, ನಿಮಗೆ ಗೊತ್ತಿರ್ಬೋದು. ಈ ಐಸ್ ಕ್ರೀಮ್ ಪಾರ್ಲರ್ ಅಂತೂ ಕಮ್ಮಿ ಇಲ್ಲ ಅಂದ್ರೆ ಒಂದು 5-6 ಸಿನಿಮಾದಲ್ಲಿ ಬಂದ್ಬಿಡುತ್ತೆ. ಇಲ್ಲೇ ನಿಂತ್ಕೊಂಡು ಜಗ್ಗೇಶ್ ಅವರು ಫೋನ್ ಮಾಡ್ತಾರೆ ರವಿಚಂದ್ರನ್ ಅವ್ರಿಗೆ. ಇದೇ ಇದರಲ್ಲೇ ನೀವು ನೋಡ್ಬೋದು, ಅಲ್ಲೂ ಗ್ರಿಲ್ ಇದೆ, ಇಲ್ಲೊಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಬಟ್ ಈಗ ಆ ಐಸ್ ಕ್ರೀಮ್ ಪಾರ್ಲರ್ ಇಲ್ಲ, ಬದಲಿಗೆ ನಂದಿನಿ ಪಾರ್ಲರ್ ಇದೆ ಇಲ್ಲಿ. ಸೊ ಈ ಸೀನ್ ನಡೆಯೋದು ಇಲ್ಲೇನೆ ಸ್ನೇಹಿತರೆ.
ಹೀಗೆ ಮುಗಿಸ್ಕೊಂಡು ಇನ್ನೇನು ಹೊರಡಬೇಕು ಅಂತ ಫಿಲಮ್ ನೋಡಬೇಕಾದ್ರೆ ನನಗೆ ಒಂದೆರಡು ಸೀನ್ಗಳು ನಾನು ಈ ಹಿಂದೆ ಯಾವುದೋ ಜಾಗಕ್ಕೆ ಹೋದಾಗ ಮಾಡಿದ್ದಲ್ಲ ಅಂತ ಅನ್ನಿಸ್ತು. ಅದನ್ನು ಇವಾಗ ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ನಾನು ಈ ಹಿಂದೆ ಓಂ ಸಿನಿಮಾದ ಶೂಟಿಂಗ್ ದೇವಸ್ಥಾನ ಅಂತ ತೋರಿಸಿದ್ನಲ್ಲ, ಆ ದೇವಸ್ಥಾನದಲ್ಲೇ ಈ ಗಡಿಬಿಡಿ ಗಂಡ ಸಿನಿಮಾದ ಒಂದೆರಡು ಸೀನ್ ಆಗಿದೆ, ಅದನ್ನು ತೋರಿಸ್ತೀನಿ ಬನ್ನಿ.
ಆಡಿಸಿದಳೆ ಶೋದೆ ಜಗದೋದ್ಧ.
ಎಸ್, ಇದೇ ನೋಡಿ, ಇಲ್ಲೇ ಆ ಸೀನ್ ನಡೆದಿರೋದು. ನಾನು ಈ ವಿಡಿಯೋ ಮಾಡಿದ್ದು ಓಂ ಸಿನಿಮಾ ಮಾಡಬೇಕಾದ್ರೆ ಆ ಹಾಡಿನ ಒಂದು ಹಾಡಿದೆಯಲ್ಲ ಶಿವರಾಜ್ ಕುಮಾರ್ ಅವ್ರದ್ದು, ಅದನ್ನು ತೋರಿಸ್ಬೇಕಾದ್ರೆ ಮಾಡಿದಂಥ ವಿಡಿಯೋ. ಈ ಫಿಲಮ್ ನೋಡ್ಬೇಕಾದ್ರೆ ಅಯ್ಯೋ ಇಲ್ಲೇ ಆಗಿರೋದಲ್ವಾ ತೋರ್ಸೋಣ ಅಂತ ಬಂದಿದ್ದು. ಇದು ಸೋಮೇಶ್ವರ ದೇವಸ್ಥಾನ, ನಿಮ್ಗೆಲ್ಲರಿಗೂ ನಾನು ಈ ಹಿಂದೆನೇ ಹೇಳಿದ್ದೀನಿ, ಹಲಸೂರು ಸಮೀಪ ಇರೋ ಸೋಮೇಶ್ವರ ದೇವಸ್ಥಾನ. ಇಲ್ಲೇ ನೋಡ್ಬೋದು, ಇಲ್ಲಿ ರವಿಚಂದ್ರನ್ ಅವರು ಈ ಸೈಡ್ ಕೂತ್ಕೊಂಡು ಆಡ್ತಾಯಿದ್ರೆ ಈ ಕಂಬಗಳೆಲ್ಲ ಹಾಗೆ ಇದೆ ನೋಡಿ. ಇಲ್ಲೆಲ್ಲ ಅಂದರೆ ಬೇರೆ ಕಂಬಗಳು, ನಾನು ಅದೇ ದೇವಸ್ಥಾನದ್ದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಟ್ ನಾನು ಕೂತಿರೋ ಆಪೋಸಿಟ್ ಸೈಡಲ್ಲೇ ಆ ಹಾಡನ್ನ ರವಿಚಂದ್ರನ್ ಅವರು ಆಡಿರೋದು. ಇನ್ನೊಂದು ಸೀನ್ ಇದೆ ನೋಡಿ, ರಮ್ಯಾ ಕೃಷ್ಣ ಅವರು ಹಾಡು ಕೇಳ್ತಾ ಇರ್ತಾರಲ್ಲ ಟೇಪ್ ರೆಕಾರ್ಡ್ರಲ್ಲಿ, ಇಲ್ಲೇ ಆ ಗ್ರಿಲ್ ಹತ್ರನೇ ಅಲ್ಲಿ ಕೇಳ್ತಾ ಇದ್ರೆ, ಈ ಸೈಡು ರವಿಚಂದ್ರನ್ ಅವರು ಹಾರ್ಮೋನಿಯಂ ಬಾರಿಸ್ತಾ ಇರ್ತಾರೆ, ಪಕ್ಕದಲ್ಲಿ ಜಗ್ಗೇಶ್ ಅವರು ಇದು ತಬಲಾ ನುಡಿಸ್ತಾ ಇರ್ತಾರೆ. ಸೊ ಹೇಗಿತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಒಂದಷ್ಟು ಮುಂದುವರೆದ ಭಾಗ ಗಡಿಬಿಡಿ ಗಂಡ ಮತ್ತು ರೂಪಾಯಿ ರಾಜ ಈ ಎರಡರದ್ದು ಮತ್ತೊಂದಷ್ಟು ಸೀನ್ಗಳು ನಾನು ಎಲ್ಲೆಲ್ಲಿದೆ ಅಂತ ನೋಡಿದ್ದೀನಿ. ನಿಮ್ಗೆ ಅದು ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಮುಂದಿನ ಸಿನಿಮಾ ನಾನು ಯಾವ್ದು ಮಾಡಬೇಕು ಅಂತಲೂ ನೀವು ನನಗೆ ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮು ಅಕೌಂಟಲ್ಲೂ ನನ್ನ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅಲ್ಲೂ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಆದರೆ ಅದಕ್ಕೂ ಮುಂಚೆ ನೀವು ನನಗೆ thanks ಕೊಡಬೇಕು ಅಂದರೆ ಕೆಳಗಡೆ ಶೇರ್ ಬಟನ್ ಪಕ್ಕ ರಿಮಿಕ್ಸ್ ಇದೆ, ರಿಮಿಕ್ಸ್ ಪಕ್ಕ thanks ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ನನಗೆ ಸೂಪರ್ thanks ಕೊಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.